ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಂಗು, ಮುಖದ ಮೇಲಾಗ್ತಕ್ಕಂಥ ಆ ಒಂದು ಕಪ್ಪು ಕಲೆ, pigmentation ಅಂತ ಕರೀತಾರೆ, ಅದನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಅದ್ಭುತವಾಗಿರುವ manemaddu ನೋಡೋಣ. ಈ manemaddu ಬಳಸೋದ್ರ ಮೂಲಕ ಬಂಗಿನ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಂಡಿರ್ತಕ್ಕಂಥ ನೂರಾರು ಉದಾಹರಣೆಗಳನ್ನು ನಾವು ನಿಮಗೆ ಹೇಳ್ಬೋದು. ನಾವು ಈ ಪ್ರಯೋಗವನ್ನು ಎಷ್ಟು ಜನರಿಗೆ ಮಾಡಿದ್ದೇವಲ್ಲ, ಅದರಲ್ಲಿ 90% ಜನರಿಗೆ ಅದರ ಉಪಯೋಗ ಆಗಿದೆ. ಎಲ್ಲೋ ತುಂಬ ಕೆಲವು ರೇರ್ ಕೇಸ್ಗಳಲ್ಲಿ ತುಂಬ ಹಾರ್ಮೋನ್ ವ್ಯತ್ಯಾಸಗಳಿದ್ದು, ಮೆನೋಪಾಸ್ ಸಮಸ್ಯೆ ಇದ್ದು, ಅಥವಾ ದೈಹಿಕವಾಗಿ ಏನೋ ಒಂದು ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಿದ್ದವ್ರಿಗೆ ಮಾತ್ರ, ಕೆಲವರಿಗೆ ಮಾತ್ರ ಇಲ್ಲಿ ಪರಿಹಾರ ಲೇಟ್ ಆಗಿದೆ, ಮತ್ತು ಕೆಲವರಿಗೆ ಮಾತ್ರ ಆಗದೇ ಇರತಕ್ಕಂಥ ಅಂಶಗಳನ್ನು ನಾವು ಕಾಣ್ಬೋದು. ಆದರೆ 90% ಜನರಿಗೆ ಈ manemaddiನಿಂದ ಬಂಗು ಹೋಗಿದೆ. ಮಿನಿಮಮ್ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು ಇದನ್ನು ಬಳಸ್ಬೋದು. ಯಾವುದು ಅಂತ ಹೇಳಿದ್ರೆ ಕಕ್ಕೆ ಹೂವು, ಕಕ್ಕೆ ಮರ. ಈ ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಪೂರ್ತಿಯಾಗಿ ಹಳದಿಮಯ ಆ ಒಂದು ಗಿಡ, ಸೀಸನಲ್ಲಿ ಆಗ್ತಕ್ಕಂಥ ಹೂವು ಅದು. ಪೂರ್ತಿ ಗಿಡನೇ ಒಂಥರ ಬಂಗಾರದ ಗಿಡದ ಥರ ಕಾಣಿಸುತ್ತೆ, ಅಷ್ಟು ವರ್ಣರಂಜಿತವಾಗಿ ಹಳದಿ ವರ್ಣದ ಪೂರ್ತಿಯಾಗಿ ಆ ಒಂದು ಹೂವುಗಳು ಗಿಡದ ತುಂಬೆಲ್ಲ ಅರಳಿರ್ತವೆ. ಮತ್ತು ಈ ಹಳದಿ ವರ್ಣದ ಹೂವುಗಳು ಇರ್ತಕ್ಕಂಥ ಗಿಡಗಳು, ವೃಕ್ಷಗಳು ಜಾಸ್ತಿ ಇರ್ತವೆ. ಇದನ್ನು ಕಕ್ಕೆ ಮರನೇ ಅಂತಕ್ಕಂಥ ಪತ್ತೆ ಹಚ್ಚಲಿಕ್ಕೆ ನಾವೇನು ಮಾಡ್ಬೇಕಂದ್ರೆ ಅದರ ಕಾಯಿಗಳನ್ನು ಗಮನಿಸಬೇಕು. ನೋಡಿ, ಕಾಯನ್ನು ತೋರಿಸ್ತಾ ಇರ್ತಾರೆ, ಕಕ್ಕೆ ಮರದ ಕಾಯಿ, ಕಕ್ಕೆ ಕಾಯಿ. ಆ ಕಾಯಿ ಉದ್ದಕ್ಕೆ ಕೊಳವೆ ಆಕಾರದಲ್ಲಿ ಇರ್ತದೆ, ಕೊಳವೆ ಆಕಾರದಲ್ಲಿ ಉದ್ದಕ್ಕಿರ್ತದೆ. ಇದೇ ರೀತಿ ಚಪ್ಪಟೆ ಕಾಯಿಗಳಿರ್ತಕ್ಕಂಥ ಗಿಡಗಳು ಇದ್ದಾವೆ, ಅದು ಅದೇ ಪ್ರಜಾತಿಗೆ ಸೇರಿರ್ತಕ್ಕಂಥದ್ದು. ಆದರೆ ಉದ್ದ ಮತ್ತು ದಪ್ಪ, ಕನಿಷ್ಠ 1 ಇಂಚು ದಪ್ಪ ಇರ್ತದೆ, ಮತ್ತು ರೌಂಡ್ ಇರ್ತದೆ ಕಾಯಿ. ಒಂದು ಗೇಣು, ಒಂದೂವರೆ ಗೇಣಿನಷ್ಟು ಉದ್ದ ಇರ್ತದೆ ಕಾಯಿ. ಅದು ಕಕ್ಕೆ ಕಾಯಿ. ಅದನ್ನು ಮುರಿದಾಗ ಒಳಗಡೆ ಕಪ್ಪು ಕಲರ್ ಮೇಣ ಮತ್ತು ಅದರ ಬೀಜಗಳನ್ನು ನಾವು ಕಾಣ್ಬೋದು. ಈ ಕಾಯಿ ಇರ್ತಕ್ಕಂಥ ಗಿಡ ಕಕ್ಕೆ ಗಿಡ.
ಈ ಗಿಡದ ಹೂಗಳು ಬೇಕು ನಮಗೆ. ಅಂದರೆ ಆ ಗಿಡವನ್ನು ಸರಿಯಾಗಿ ಪತ್ತೆ ಹಚ್ಚಲಿಕ್ಕೆ ನಿಮಗೆ ಇಷ್ಟೆಲ್ಲ ವಿವರಣೆಯನ್ನು ಕೊಟ್ಟೆ. ಆ ಗಿಡದ ಹೂಗಳನ್ನು ತೆಗೆದುಕೊಂಡು ಬಂದು ನೆರಳಲ್ಲಿ ಒಣಗಿಸಿ, ಆ ಹೂಗಳನ್ನು ಒಣಗಿಸಿದ ಮೇಲೆ ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ ಹುರಿಬೇಕು. ತವೆಯಲ್ಲಿ ಹುರಿಬೇಕು, ಕರ್ಗಾಗೋವರೆಗೂ ಹುರಿಬೇಕು. ಹುರಿದು ಅದನ್ನು ಪುಡಿ ಮಾಡಿಟ್ಕೊಳ್ಬೇಕು, ಫೈನ್ ಪೌಡ್ರು. ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಯಾವತ್ತು ನಾವು ಉಪಯೋಗ ಮಾಡ್ತೇವಲ್ಲ ಅವತ್ತೇ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಒಂದು ಅರ್ಧ ಚಮಚ ಕೊಬ್ಬರಿ ಎಣ್ಣೆಗೆ ಒಂದು 4-5 ಚಿಟಿಕೆ ಈ ಪುಡಿಯನ್ನು ಹಾಕಿ ಅದನ್ನು ಮಿಶ್ರಣ ಮಾಡಿಕೊಂಡು ಬಂಗಿಗೆ ಅಪ್ಲೈ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಪ್ರಮಾಣ ತೆಗೆದುಕೊಳ್ಬೇಕು. ಅರ್ಧ ಚಮಚಗೆ 4-5 ಚಿಟಿಕೆ ಪುಡಿ ಬೇಕು. ನಿಮ್ಗೆ ಒಂದು ಚಮಚ ಆದರೆ 10-12 ಚಿಟಿಕೆ ಚೂರ್ಣ ಬೇಕಾಗ್ತದೆ. ಹಾಗೆ ಆ ಪ್ರಮಾಣದಲ್ಲಿ ನಿಮ್ಗೆ ಎಷ್ಟು ಪ್ರಮಾಣ ಆಗಿರುತ್ತೋ ಅಷ್ಟು ಪ್ರಮಾಣಕ್ಕೆ ಅದನ್ನು ಲೇಪನ ಮಾಡಿ ಮಲ್ಕೊಳ್ಳಿ ರಾತ್ರಿ. ಬೆಳಗ್ಗೆ ಎದ್ದು ಕಡಲೆ ಹಿಟ್ಟಿನ ಮುಖ ತೊಳಿರಿ. ಈ ರಾಸಾಯನಿಕ ಸೋಪುಗಳನ್ನು ಬಳಸಬಾರ್ದು, ಅದನ್ನು ನೆನಪಿಟ್ಕೊಳ್ಳಿ. ಕಡಲೆ ಹಿಟ್ಟಿಂದ ಅಂಟ್ವಾಳಕಾಯಿಂದ ಮುಖ ತೊಳಿಬೇಕು. ಹೀಗೆ ಮಾಡ್ತಾ ಬನ್ನಿ, ಮುಖದ ಮೇಲಿನ ಕಪ್ಪು ಕಲೆ, ಬಂಗು, pigmentation ಭಾಳ ಬೇಗ ವಾಸಿ ಮಾಡ್ತಾ ಬನ್ನಿ. ಮುಖದ ಮೇಲಿನ ಬಂಗು, pigmentation ಬಹಳ ಬೇಗ ವಾಸಿ ಆಗ್ತದೆ. ಇದೊಂದು ಅತ್ಯದ್ಭುತವಾಗಿರ್ತಕ್ಕಂಥ ಪರಿಣಾಮಕಾರಿಯಾಗಿರ್ತಕ್ಕಂಥ ಪರಿಹಾರ. ಕೆಲವೊಬ್ಬರಿಗೆ ಕಕ್ಕೆ ಮರ ಸುಲಭವಾಗಿ ಸಿಗೋದಿಲ್ಲ, ಅವರು ತಂಗಡಿ ಹೂವು ಅಂತ ಬರ್ತದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೊನ್ನರ್ಕಿ ಹೂವು ಅಂತ ಕರೀತಾರೆ. ಇದನ್ನು ಅದೇ ರೀತಿ ನಾವು ಬಳಸಬೇಕು. ಈ ಹೂವನ್ನು ಕೂಡ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ, ಹುರಿದು ಪುಡಿ ಮಾಡಿ ಅದನ್ನು ಅದೇ ರೀತಿ ಬಳಸಬೇಕು. ಆದರೆ ಹೆಚ್ಚು ಉಪಯೋಗಕಾರಿ ಅಂದರೆ ತಂಗಡಿ ಹೂವು. ಅದು ಸಿಗದಿದ್ದಲ್ಲಿ ಇದನ್ನು ಬಳಸಿದ್ರು ಕೂಡ ಇದರಲ್ಲೂ ಕೂಡ ಕೆಲವರಿಗೆ 100ಕ್ಕೊಂದು 60-70% ಜನರಿಗೆ ಇದರಲ್ಲೂ ಆ ಒಂದು ಪರಿಣಾಮವನ್ನು ಕಂಡಿದ್ದೇವೆ. ಆದರೆ ಕಕ್ಕೆ ಮರದ ಹೂವುಗಳು ಬಹಳ ಪರಿಣಾಮಕಾರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದರಲ್ಲಿ ನಿಮಗೆ ಸೊಲ್ಯೂಷನ್ ಆಗ್ತಾ ಇಲ್ಲ ಅಥವಾ ಮರ ಅದು ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿದರೆ, ನಮ್ಮ ಆಶ್ರಮದಲ್ಲಿ ಹಲವಾರು ವನಮೂಲಿಕೆಗಳನ್ನು ಬಳಸಿ ಸೌಂದರ್ಯ ಲೇಪನದ ಕೆಲವೊಂದಿಷ್ಟು ಉಪಕರಣಗಳನ್ನು ಮಾಡಿದ್ದೇವೆ. ತೈಲಗಳು, ಸೌಂದರ್ಯ ಲೇಪನ, ಅದನ್ನು ಹಚ್ಚೋದ್ರಿಂದ ಮುಖದ ಬಂಗು, ಕಪ್ಪು ಕಲೆ ಭಾಳ ಬೇಗ ವಾಸಿ ಆಗ್ತವೆ. ಒಳ್ಳೆಯ ಒಂದು ಪರಿಣಾಮಕಾರಿ ಔಷಧಿ ಅದು, ಅದನ್ನು ಕೂಡ ತಾವು ಬಳಸ್ಬೋದು. ಅದೇ ಹೇಳಿದ್ನಲ್ಲ, ತುಂಬ ಹಾರ್ಮೋನ್ ಚೇಂಜಸ್ ಇತ್ತಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಉಪಯೋಗ ಆಗೋದಿಲ್ಲ. 95% ಜನರಿಗೆ ನಾವು ಕೊಡ್ತಕ್ಕಂಥ ಕ್ರೀಮ್ ಉಪಯೋಗ ಆಗಿದೆ, ಭಾಳ ಒಳ್ಳೆಯ ರಿಸಲ್ಟ್ ಬಂದಿದೆ. ಕೆಲವೇ ಕೆಲವು ದಿನಗಳಲ್ಲಿ, ಒಂದೇ ಒಂದು ತಿಂಗಳಲ್ಲಿ ಬಂಗು ವಾಸಿಯಾಗಿರೋರು ನಾವು ಕಂಡಿದ್ದೇವೆ. ಮೊದಲು manemaddu ಮಾಡ್ಕೊಳ್ಳಿ, ಅದು ಸರಿಯಾಗಿ ದೊರೆಯದೇ ಪಕ್ಷದಲ್ಲಿ ಸಿಗಲಿಲ್ಲ ಅಂದರೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಬಂಗನ್ನು ವಾಸಿ ಮಾಡಲಿಕ್ಕೆ ನಮ್ಮ ಆಶ್ರಮದಲ್ಲೂ ಕೂಡ ಕೆಲವೊಂದಿಷ್ಟು ಕ್ರೀಮ್ಗಳಿದ್ದಾವೆ, ಅದನ್ನು ಕೂಡ ಬಳಸ್ಕೊಂಡು ತಮ್ಮ ಮುಖದ ಮೇಲಿನ ಬಂಗನ್ನು ತಾವು ನಿವಾರಿಸ್ಕೊಳ್ಬೋದು. ಆಹಾರ ಶುದ್ಧವಾಗಿರಬೇಕು, ಸಮಯಕ್ಕೆ ಸರಿಯಾಗಿ ಮಲಗೋದು, ಸಮಯಕ್ಕೆ ಸರಿಯಾಗಿ ಏಳೋದು, ಇವೆಲ್ಲವನ್ನೂ ಶುದ್ಧವಾಗಿ ಇಟ್ಕೊಂಡ್ರೆ ಮಾತ್ರ ಅದು ಮತ್ತೆ ಪದೇ ಪದೇ ಆಗೋದನ್ನು ತಡಿಬೋದು. ಹಾಗೆಯೇ ಈ ಮಾಹಿತಿ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ರೋಗಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.